Namaami Shankara. ಸದಾಶಿವ ಸಮಾರಂಭಂ ಶಂಕರಾಚಾರ್ಯ ಮಧ್ಯಮಾಂ ಅಸ್ಮದಾಚಾರ್ಯ ಪರ್ಯಂತಂ ವಂದೇ ಗುರು ಪರಂಪರಾಂ. ಶ್ರುತಿ ಸ್ಮೃತಿ ಪುರಾಣಾನಾಂ ಆಲಯಂ ಕರುಣಾಲಯಂ ನಮಾಮಿ ಭಗವತ್ಪಾದಂ ಶಂಕರಂ ಲೋಕಶಂಕರಂ. ನಾಡಿನ ಸಮಸ್ತ ವೀಕ್ಷಕ ಬಂಧುಗಳ ಪಾದಾರವಿಂದಗಳಿಗೆ ನನ್ನ ಶಿರಸಾಷ್ಟಾಂಗ ನಮಸ್ಕಾರಗಳು. ಅವಮಾನ ಸನ್ಮಾನ ಜೀವನದಲ್ಲಿ ಬರುತ್ತೆ ಹೋಗುತ್ತೆ ಮಕ್ಕಳೇ. ಅಲ್ಟಿಮೇಟ್ಲಿ ನಿಂತ್ಕೋಬೇಕಾಗಿರೋರು ನೀವೇ. ಅಷ್ಟು ಬೇಗ ಕುಗ್ಗಬೇಡಿ. ಏನಾದರೂ ಸರಿ, ಏನನ್ನು ಮಾಡ್ತಿದ್ರು ಅದ್ರಲ್ಲಿ ನಂಬರ್ 1 ಆಗಿರ್ಬೇಕು ಅನ್ಕೊಳ್ಳಿ. ಈ ಕ್ಲಾಸ್ ಓದ್ತಿದ್ದೀರಿ, ಬರೀ ಓದೋದಲ್ಲ, ಕ್ಲಾಸ್ಗೆ ಫಸ್ಟ್ ಆಗಿರಬೇಕು, ಸ್ಟೇಟ್ಗೆ ಫಸ್ಟ್ ಆಗಿರಬೇಕು ಅಂತ ಓದ್ ನೋಡಿ, ಅದು ಬೇರೆಯೇ ಗತ್ತು. ನಂಬರ್ 1. ಯಾಕೆ? ಯಾರಿಗೋಸ್ಕರ ನಾವ್ಯಾಕೆ ಬಿಟ್ಕೊಡ್ಬೇಕು? ಯಾರಿಗೋಸ್ಕರ ನಾವು ಯಾಕೆ ಬಿಟ್ಟು ಕೊಡ್ಬೇಕು? ಯಾಕೆ ನಮ್ಮಲ್ಲಿ ಆಗೋ ಅರ್ಹತೆ ಇಲ್ವಾ? ಒಂದು ಕುರಿ ಕಾಯೋ ಹುಡುಗ UPSC crack ಮಾಡಿದ್ದಾನೆ ಮಗು, ಅವನಿಗೆ ಬ್ಯಾಕ್ಗ್ರೌಂಡ್ ಯಾರಿದ್ದಾರೆ, ಯಾವ ಟ್ರೈನಿಂಗ್ ಇದೆ, ಒಂದೇ ಆತನಿಗೆ ಆ ಇವನ ಕುರಿ ಕಾಯೋನ್ ಮಾಡ್ತಾನೇನ್ರಿ ಅಂದವರ ಮುಂದುಗಡೆ ಆ ಅವಮಾನವೇ ಆ ಪುಟ್ಟ ಮಗು ಸಾಧಿಸಿರೋದು. ಅಷ್ಟೇ ಹೇಳ್ತೇನೆ. ನಿಮ್ಮ ಒಳಗೆ ನಿಮಗೊಂದು ಅವಮಾನ ತಗೊಳ್ಳಿ ಮಕ್ಕಳೇ, ಅಂತಿಂಥದ್ದಲ್ಲ, ದೊಡ್ಡದಾದಂಥದ್ದು ಒಂದು ಅವಮಾನ ತಗೊಳ್ಳಿ. ನನ್ನ ಮಾತು ಕೇಳಿ, ಸನ್ಮಾನ ಅಲ್ಲ, ಅವಮಾನ. ಅವಮಾನವನ್ನು ತೆಗೆದಿಟ್ಟುಕೊಳ್ಳಿ ನಿಮ್ಮ ತಟ್ಟೆಯಲ್ಲಿ. ಅದು ನೋಡಿದಾಗೆಲ್ಲ ಕೆದಕ್ಕೋಬೇಕು. You should, ನಿಮ್ಮ ರಕ್ತ ಕೊತ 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 ಕುದಿಯಬೇಕು. ಏನೋ ಹಿಂಗೆ ಅಂದ್ಬಿಟ್ಟು ಅವನು ನೋಡಿಯೋದಲ್ಲ, ಇಲ್ಲ ನಿಮ್ಮನ್ನು ಹೊಡ್ಕೊಳ್ಳೋದಲ್ಲ, ಅವನನ್ನು ಬೈಯೋದಲ್ಲ, ನಿಮ್ಮನ್ನು ನಿಂದಿಸ್ಕೊಳ್ಳೋದಲ್ಲ. No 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 no. ನಮ್ಮ ಕಾರ್ಯಕ್ಷೇತ್ರದಲ್ಲಿ ನಾವು ನಂಬರ್ 1 ಆಗಬೇಕು. ಇದನ್ನು ಮಾಡ್ಕೊಳ್ಳಿ. ಇಂತಹ ಒಂದು ಶಕ್ತಿ ಹುಟ್ಟಿರ್ತಕ್ಕಂಥವರು ವರ್ಷ 2000 ವರ್ಷ. ಎಸ್, ಇಯರ್ 2000 ನಲ್ಲಿ ಹುಟ್ಟಿರ್ತಕ್ಕಂಥವರ ಮದುವೆಯಲ್ಲೊಂದು ವಿಘ್ನವಿದೆ. ದೈವ ಹಾಗೆ ಮಕ್ಕಳೇ, ಆ ಗುರು ಆ ಮೂಮೆಂಟ್ ಇದೆಯಲ್ಲ, ಈ ಒಂದು ವರ್ಷ 2000 ಅಲ್ಲಿ ಹುಟ್ಟಿರ್ತಕ್ಕಂಥವ್ರಿಗೆ ಮೇಷಕ್ಕೂ ಬರುತ್ತೆ, ವೃಷಭಕ್ಕೂ ಬರುತ್ತೆ, ಮಿಥುನಕ್ಕೂ ಬರುತ್ತೆ. ಜಂಪ್ ಆಗ್ತಾನೆ. ಕುಟುಂಬಕಾರಕ, ಪುತ್ರಕಾರಕ, ಜ್ಞಾನಕಾರಕ. ವರ್ಷ 2000 ಇಸ್ವಿನಲ್ಲಿ ಹುಟ್ಟಿರೋರ ಮದುವೆ, ಮುಖ್ಯವಾಗಿ ಹೆಣ್ಣು ಮಕ್ಕಳ ಮದುವೆಯಲ್ಲಿ ದುಡುಕಬೇಡಿ. ನಾನು ತುಂಬ ಜನ ಜಾತಕಗಳನ್ನ ನೋಡ್ತಿದ್ದೇನೆ, ನೋಡಿದ್ದೇನೆ. ಪುಟ್ಟ ಮಕ್ಕಳು, ಆಗ ಪುಟ್ಟ ಮಕ್ಕಳು 2005 ಅಲ್ಲಿ ಹುಟ್ಟಿದಾಗ ಹೇಳಿರತಕ್ಕಂಥದ್ದುಂಟು, ದುಡುಕಬೇಡಿ.
ಮುಂದಕ್ಕೆ ನೋಡೋಣಂತೆ. ಇವತ್ತು ಕೆಲವರುಗಳು ಪ್ರೊಫೆಸರ್ಗಳಾಗ್ಬಿಟ್ಟಿದ್ದಾರೆ, ಕೆಲವರೆಲ್ಲೋ ಎಡತಾಕಿ ಕಡಿಮೆ ಅಂದ್ರೂ ಒಂದು ಇಯರ್ 2000 ನಲ್ಲಿ ಹುಟ್ಟಿದವರು ಒಂದು 4 ವರ್ಷದಿಂದ ನೀವು ಜಾಮ್ ಆಗಿರ್ತೀರಿ, ಡಿಗ್ರಿ ಇಲ್ಲ ಡಿಗ್ರಿ ಆದ್ಮೇಲೆ. ಹೌದು ಅಲ್ವೋ ಹೇಳಿ. ಹೌದು ಗುರುಗಳೇ ಅಂತ ತುಂಬಾ ಜನ ಕಮೆಂಟ್ಸ್ ಕೊಡ್ತೀರಿ ನೋಡಿ. ಯಾರ್ಯಾರ ಮನೆಯಲ್ಲಿ ವರ್ಷ 2000 ನಲ್ಲಿ ಹುಟ್ಟಿರತಕ್ಕಂಥ ಮಕ್ಕಳುಗಳು ಇದ್ದಾರೆ, ಅಲ್ಲಿ ನಡೀತಿರತಕ್ಕಂಥದ್ದು 10ರಲ್ಲಿ 8 ಕೇಸು ಜಾಮ್ ಆಗ್ಬಿಟ್ಟಿದ್ದಾರೆ ನಮ್ಮ ಮಕ್ಕಳು. ವಿದ್ಯೆಯಲ್ಲೋ, ಕೆಲಸದಲ್ಲೋ, ಪೊಸಿಷನಲ್ಲೋ, ಫ್ಯಾಮಿಲಿ ವಿಚಾರದಲ್ಲೋ ತುಂಬಾ ಕನ್ಫ್ಯೂಷನ್ಗಳು ಮಾಡ್ಕೊಬಿಟ್ಟಿದ್ದಾವೆ ನನ್ನ ಮಕ್ಕಳು. Year 2000 is a disaster which have seen. ಯಾಕಂದ್ರೆ ಗುರು ಹೀಗೆ ಒದ್ದಾಡ್ತಿದ್ದಾನೆ. ಮೇಷ, ವೃಷಭ, ಮಿಥುನ ಒಂದೇ ವರ್ಷದಲ್ಲಿ ಇಷ್ಟು ಬದಲಾವಣೆ. It's a threat, it's a reverse. ಮುಂದಕ್ಕೆ ಒಂದು ಸ್ಥಾನದಲ್ಲಿ ಕುತ್ಕೋಬೇಕು. ಒಂದೇ ಮಾತು ಒಂದೇ ನಿಯಮ ಅನ್ನತಕ್ಕಂಥದ್ದು ಹೇಳ್ತೇವೆ, ಅಲ್ಲ ಆಗಲು ಬಿಡುತ್ತಿಲ್ಲ, ವಿಘ್ನ ಮಾಡಿಸ್ತಿದೆ. ಅದರಿಂದ ಸ್ವಲ್ಪ ಸಮಯ ತಗೊಳ್ಳಿ, ಪರವಾಗಿಲ್ಲ. ಗುರುಜಿ 25 ಆಗ್ಬಿಟ್ಟಿದೆ, 25 ಆಗ್ಬಿಟ್ಟಿದೆ ನಮ್ಮ ಮಗುಗೆ, ಪರವಾಗಿಲ್ಲ, ಏನೂ ಆಗೋಲ್ಲ, ಪ್ರಪಂಚ ಪ್ರಳಯನ ಆಗೋದಿಲ್ಲ, ಏನೂ ಆಗೋದಿಲ್ಲ. ನಿಮ್ಮ ಮಕ್ಕಳ ವಿಚಾರ, ನಿಮ್ಮ ಮಗು ನಮ್ಮ ಮಗುನೇ, ನನ್ನ ಮನೆ ಮಗುನೇ. ಒಬ್ಬ ಆಚಾರ್ಯನಾಗಿ ಆ ನೋವುಗಳನ್ನ ನಾನು ನಿತ್ಯ ನೋಡ್ತಿರ್ತೇನೆ. ನಿಮಗೆ ಬರೀ ಒಂದು ಮಗು ಒಂದು ಮನೆಯ ಚಿಂತೆ ಆದ್ರೆ ಕಡಿಮೆ ಅಂದ್ರೂ ಒಂದು ದಿನಕ್ಕೆ ಒಂದು 30ರಿಂದ 50 ಕುಟುಂಬಗಳ ಜೊತೆ ಮಾತಾಡ್ತಿರ್ತಾನೆ. ಒಂದೊಂದು ಕುಟುಂಬದಲ್ಲೂ 5 ಜನ ಇರ್ತಾರೆ ಅಂದ್ರೆ 250 ಜನ ಲೆಕ್ಕ ಹಾಕೊಳ್ಳಿ. ನನ್ನ ಮಾತು ಕೇಳಿ ಮಕ್ಕಳೇ, ದುಡುಕಬೇಡಿ. ಸೆಟ್ಲ್ ಆಗ್ಲಿಲ್ಲ ಮದುವೆ ಮಾಡ್ಬಿಡೋಣ, ಖಂಡಿತ ಬೇಡ, ಸಮಯ ತಗೊಳ್ಳೋಣ, ಅವ್ರು ಸೆಟ್ಲ್ ಆಗ್ಲಿ, ಒಂದು ಪುಟ್ಟ ಕೆಲಸ. ಅವರೇ ಗಲಿಬಿಲಿಲಿದ್ದಾರೆ, ನೀವು ಇದ್ದಿದ್ದು ಗಲಿಬಿಲಿಗೆ ಒಳಗಾಗಿ ನೇರ ಹೇಳಿ, ಬೇಜಾರು ಮಾಡ್ಕೋಬೇಡಿ. ನಿಮಗೆ 2000 ಇಸ್ವಿಯಲ್ಲಿ ಹುಟ್ಟಿರುವ ಮಗುವಿದ್ದರೆ ಮುಖ್ಯವಾಗಿ ನೀವೇ ನೆಮ್ಮದಿಯಾಗಿರೋಲ್ಲ, ತಂದೆಯಾಗಿಯೋ ತಾಯಿಯಾಗಿಯೋ ನೀವೇ ತಳಮಳದಲ್ಲಿ ಕಂಸಿ ಕೂತಿರ್ತೀರಿ. ಏನೇನೋ ಎಳೆದಾಟಗಳಾಗಿರುತ್ತೆ ಕುಟುಂಬ ಜೀವನದಲ್ಲಿ, ವೈವಾಹಿಕ ಜೀವನದಲ್ಲಿ, ಆರ್ಥಿಕ ಜೀವನದಲ್ಲಿ, ಆರೋಗ್ಯ ಜೀವನದಲ್ಲಿ, ವ್ಯಾಪಾರ ಜೀವನದಲ್ಲಿ, ಉದ್ಯೋಗ ಜೀವನದಲ್ಲಿ, ಈ ಥರದ್ದು ಏನೇನೋ ಎಳೆದಾಟಗಳು ನಡೆದಿದೆ. ತಂದೆ ತಾಯಿಯಾಗಿ ನಿಮಗೆ ಅದನ್ನ ಕಂಟ್ರೋಲ್ ತಗೊಳಕ್ಕಾಗ್ತಿಲ್ಲ. ಅದರಲ್ಲಿ ಬೇರೆ ಬೆಂಕಿಯಿಂದ ಬಾಣ್ಲಿಗೆ ಅಂತ ನೀವೇ ಬೆಂಕಿಲಿ ಬಿದ್ದಿದ್ದೀರಿ, ಮಕ್ಕಳನ್ನ ತಗೊಂಡೋಗಿ ಬಾಣ್ಲಿಗೆ ಹಾಕ್ಬೇಡಿ. ಇಯರ್ 2000 ಅಲ್ಲಿ ಹುಟ್ಟಿರ್ತಕ್ಕಂಥ ಮಕ್ಕಳು ಗುರುಗಳು ಮದುವೆ ಮಾಡ್ಕೊಡ್ಬೇಕು ಗುರುಗಳ, ಬೇಡ ಮಕ್ಕಳೇ, ಸ್ವಲ್ಪ ಪರವಾಗಿಲ್ಲ, ಇನ್ನೂ ಒಂದು 6 ತಿಂಗಳಾಗ್ಲಿ, ಇನ್ನೂ ಒಂದು ವರ್ಷ ಆಗ್ಲಿ, ಆ ಮಕ್ಕಳೇ ಸ್ವಲ್ಪ ಕನ್ಫ್ಯೂಷನ್ ಇರ್ತಾರೆ. ನೀವು ದುಡುಕ್ಬೇಡಿ. ಹಾಗೆ ನೀವು ಇಯರ್ಲಿ ವರ್ಷ ವಾರ್ಷಿಕ 2000 ಇಸ್ವಿನಲ್ಲಿ ಹುಟ್ಟಿದ್ರೆ ನೀವು ದುಡುಕ್ಬೇಡಿ. ಯಾವುದೋ ಪ್ರಪೋಸಲ್ ಬಂದಿದೆ, ಇಷ್ಟ ಆಗಿದೆ, ಪ್ರೀತಿಸಿದೆ, ಗೆಳೆಯ, it's okay, ಏನೂ ಆಗಲ್ಲ. ಎಲ್ಲರೂ ಮಾಡ್ಕೊಳ್ಳೋದು ಮದುವೆಯೇ. ಎಲ್ಲೋಗ್ತೀರಾ ಮಾಡ್ಕೊಬಿಟ್ಟು ಸೀದಾ ಇಂದ್ರಲ್ಲಿ ಹೋಗಕ್ಕೆ ಹೋಗ್ಬಿಟ್ಟು ಇಂದ್ರ ಪದವಿನ? ಎಲ್ಲರೂ ಆಗೋದೆ, ಎಲ್ಲರೂ ಆಗ್ಲೇಬೇಕು, ಮಾಡೋಣಂತೆ, ದುಡುಕೋದ್ ಬೇಡ.
ದುಡುಕೋದು ಬೇಡ, ಹಠ ಪಡಬೇಡಿ, ಜಗಳ ಮಾಡಬೇಡಿ, ಮನಸ್ಕೋಬೇಡಿ. ಅಲ್ಲೊಂದಿದಾವೆ ಇಯರ್ 2000 ಹುಟ್ಟಿದ ಮನೆಯಲ್ಲಿ ಏನಾದರೂ ದೊಡ್ಡದಾದಂಥ ಒಂದು ಅನಾರೋಗ್ಯ ಸಮಸ್ಯೆ, ಕುಟುಂಬ ಸಮಸ್ಯೆ, ಹಣಕಾಸು ಸಮಸ್ಯೆ, ತಂದೆ ತಾಯಿಗಳಿಗೆ ಸಮಸ್ಯೆ, ಏನೇನೋ ಬಿರುಗಾಳಿಗಳನ್ನ ನಾನು ವರ್ಷ 2000 ವರ್ಷದಲ್ಲಿ ಹುಟ್ಟಿರ್ತಕ್ಕಂಥವರ ಜಾತಕಗಳನ್ನ ತುಂಬಾ ಪರಾಮರ್ಶಿಸಿರೋದ್ರಿಂದ ಹೇಳ್ತಿದ್ದಾನೆ, ದುಡುಕಬೇಡಿ. ಲೆಟಸ್ ಇನ್ನೂ ಒಂದು ವರ್ಷ ಆಗ್ಲಿ, ಇನ್ನೂ 2 ವರ್ಷ ಆಗ್ಲಿ, ಏನೂ ಆಗೋಲ್ಲ. ನನ್ನ ಮಕ್ಕಳು ಅವರು ಓದ್ಲಿ, ಇನ್ನೂ ಓದ್ತೀರಾ ಓದಿ, ಪರವಾಗಿಲ್ಲ. ಗುರುಜಿ 4 ವರ್ಷ ಬ್ರೇಕಪ್ ಆಗ್ಬಿಟ್ಟಿತ್ತು, 4 ವರ್ಷ ಸ್ಟಕಪ್ ಆಗ್ಬಿಟ್ಟಿತ್ತು, ಎಲ್ಲೋ ಎಲ್ಲ ಒಂಥರ ತಳಮಳ ಆಗಿ ಅರ್ಧಂಬರ್ಧ ಆಗಿ ಗೊಂದಲಮಯವಾಗಿ ನಿಂತು ಬಿಟ್ಟಿತ್ತು, ಪರವಾಗಿಲ್ಲ, let us restart the button, ಏನೂ ಪರವಾಗಿಲ್ಲ. ಮೊದಲೇ ಅಲ್ಲೊಂದು ಒತ್ತಡದಲ್ಲಿದ್ದೀರಿ, ಆರ್ಥಿಕ ಒತ್ತಡ, ಉದ್ಯೋಗ ಒತ್ತಡ, ಸರಿಯಾದ ಉದ್ಯೋಗ ಇಲ್ಲ ಅನ್ನೋ ಒಂದು ಭಯ, ಆರ್ಥಿಕವಾಗಿ ಸೆಟ್ಲ್ ಆಗ್ಲಿಲ್ಲ ಅನ್ನೋ ಒಂದು ಭಯ, ನಾನು ಯಾರು, ನಾನು ಎಲ್ಲಿ ನಿಂತಿದ್ದೇನೆ ಅನ್ನೋ ಭಯ, ಆ ಸ್ಥಿತಿನಲ್ಲಿ ಇದೆ. ಹೆತ್ತವರಾಗಿ ನೀವು ಅವ್ರಿಗೊಂದು ಭಾರ ಇಟ್ಬಿಡ್ಬೇಡಿ, ಕನ್ಫ್ಯೂಷನ್ ಮಾಡ್ಬಿಡ್ಬೇಡಿ. ಹೌದಾ ನಾನು it's okay ಅಂತೇಳಿ ಯಾರೋ ಮೇಲ್ ಬಿದ್ದು ಕೊಟ್ಬಿಡ್ತೀವಿ, ಕೊಟ್ಬಿಡಿ, ಸಂಬಂಧ ಕೊಟ್ಬಿಡಿ, ಅದು ಬೇಡ. ನನ್ನ ಮಾತು ಕೇಳಿ. ಯಾರಾದ್ರೂ ಸರಿ ನಿಮ್ಮ ಮನೆಯಲ್ಲಿ ಇಯರ್ 2000 ನಲ್ಲಿ ಹುಟ್ಟಿರ್ತಕ್ಕಂಥವರಿದ್ದರೆ ಅವ್ರು ಮಾತಾಡ್ಲಿ, ಸಂಬಂಧ ಬಂದ್ರು ಮಾತಾಡ್ಲಿ. ನಮ್ಮ ಪಾಪ ಮುಖ್ಯವಾಗಿ ಉದ್ಯೋಗಪ್ಪ, ತುಂಬಾ ಛಲವಾದಿಗಳು, ಕೈ ಚಾಚಿ ಬದುಕುವ ಜಾತಕವಲ್ಲ. ಇಯರ್ 2000 ನಲ್ಲಿ ಹುಟ್ಟಿದವ್ರಿಗೆ ಕೈ ಚಾಚುವುದು ಅಂದ್ರೇನೆ ಒಂಥರ ಡಿಪ್ರೆಷನ್. ತುಂಬಾ ಜನ ಡಿಪ್ರೆಷನ್, ಒಂದು 2 ಕೇಸುಗಳನ್ನ ನೋಡಿದಾನೆ, 10ರಲ್ಲಿ 2 case depression, disturbance, psychological disturbance, mentally disturbance, emotionally disturbance, family disturbance, ಇದು ಎಲ್ಲವನ್ನ ನೋಡಿದಾನೆ ಮಕ್ಕಳೇ. ವರ್ಷ 2000 ವರ್ಷದಲ್ಲಿ ಮದುವೆ, ಆ ಥರ ಪಡಬೇಡಿ ಅಷ್ಟೇ ನಾನು ಹೇಳೋದು. ಮಕ್ಕಳು ಆಗ್ಲಿ, ಅವ್ರಿಗೊಂದು ಕೆಲಸ, ಒಂದು ಬದುಕು, ಅವರು ಕುಟುಂಬವನ್ನ ಪ್ರೀತಿಸ್ತಾರೆ, ತುಂಬಾ ಪ್ರೀತಿಸ್ತಾರೆ. ಹಾಗೆ ಮೌನಿ ಆಗ್ಬಿಡ್ತಾರೆ, ಒಬ್ಬರೇ ಕುತ್ಕೊಬಿಡ್ತಾರೆ, ಒಬ್ಬರೇ ಯೋಚನೆ ಮಾಡ್ತಾ ಕುತ್ಕೋತಾರೆ. ಅವ್ರಿಗೆ ಗೊತ್ತಾಗ್ತಿಲ್ಲ ತಾವು ಏನ್ ಮಾಡ್ಬೇಕು ಅಂತ ಗೊತ್ತಾಗದಂತ ಒಂಥರ ಅಯೋಮಯ ಸ್ಥಿತಿಯಲ್ಲಿರ್ತಾರೆ. ಯಾಕಂದ್ರೆ ಗುರು ಮೇಷ, ಮೀನಕ್ಕೂ ಹಿಂದಕ್ಕೆ ಹೋಗ್ತಾನೆ, ಆ ಪಾಟಿ ಇದ್ದಾನೆ. 4 ಮನೆಗಳ ಬದಲಾವಣೆ 2000 ವರ್ಷದಲ್ಲಿ ಹುಟ್ಟಿದವರಿಗೆ ಶ್ರೀರಾಮಚಂದ್ರ ಜರ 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 ಮೀನರಾಶಿ, ಮೇಷರಾಶಿ, ವೃಷಭ ರಾಶಿ, ಸ್ವಲ್ಪ ಮಿಥುನಕ್ಕೂ ಹೋಗ್ಬಿಟ್ಟು ರಿಟರ್ನ್ ಬರ್ತಾನೆ. ಇದೆಲ್ಲ ನಡೀತಿದೆ. ಆದ್ರಿಂದ ಇದು ಸರಿಯಾ, ಅದು ಸರಿಯಾ, ಇದನ್ನ ನೋಡ್ಲಾ, ಅದನ್ನ ನೋಡ್ಲಾ, ಸ್ವಂತ ಮಾಡ್ಲಾ, ಕೆಲ್ಸಕ್ಕೆ ಹೋಗ್ಲಾ, ಓದ್ಲಾ, ಎಲ್ಲ ಗೊಂದಲಮಯವಾಗಿ ಅವರು ನಮ್ ಜೊತೆಲಿ ಇನ್ನೂ ಇದ್ದಾರೆ, ಅವ್ರಿಗೇನೂ ಆಗಿಲ್ಲ ಅಂದ್ರೆ ಪವಾಡ.
ಗ್ರಹಗಳು ತಮ್ಮ ಪ್ರಭಾವ ಬೀರಿಯೇ ಬಿಡ್ತವೆ ಮಕ್ಕಳೇ. ನಮ್ಮನ್ನ ಏನೂ ಇಲ್ಲ, ಬೆಳಿಗ್ಗೆ ಇವ್ರ ಮನೇಲಿ ತಿಂಡಿ ತಿನ್ನೋ, ಮಧ್ಯಾಹ್ನ ಇವ್ರ ಹತ್ರ ಹೊಟ್ಟು ಊಟ ತಿನ್ನೋ, ಸಂಜೆ ಇವ್ರ ಮನೆಗೆ ಹೋಗ್ಬಿಟ್ಟು ಟಿಫನ್ ತಿನ್ನೋ, ರಾತ್ರಿ ಇಲ್ಲಿ ಬಂದು ಮಲಗು ಅಂದ್ರೆ ತಲೆಕೆಟ್ಟು ಹೋಗ್ಬಿಡುತ್ತೆ ನಮಗೆ, ಇದೇನೋ ಇದು ಅಂತ. ಬೆಳಿಗ್ಗೆ ದೊಡ್ಡಪ್ಪನ ಮನೆಗೆ ಹೋಗು, ಮಧ್ಯಾಹ್ನ ಚಿಕ್ಕಪ್ಪನ ಮನೆಗೆ ಹೋಗು, ಇನ್ನೊಂದು ಅತ್ತೆ ಮನೆಗೆ ಹೋಗು, ಸಂಜೆ ಬಂದು ಅಜ್ಜ ಮನೆಗೆ ಮಲಗು ಅಂದ್ರೆ ತರ ಒಂದೊಂದ್ ದಿನ ಒಂದೊಂದ್ ತರ ಅನ್ನೋ ತರ ಆಗ್ಬಿಡುತ್ತೆ. ಬೆಳಗ್ಗೆ ಈ ಬಾಸ್ಗೆ ರಿಪೋರ್ಟ್ ಮಾಡ್ಕೋ, ಬೆಳಿಗ್ಗೆ ಈ ಮಧ್ಯಾಹ್ನ ಈ ಬಾಸ್ಗೆ ರಿಪೋರ್ಟ್ ಮಾಡ್ಕೋ, ಸಂಜೆಗೆ ಏನದು ಏನದದು ಆ ರೀತಿ ಇರುತ್ತೆ ವರ್ಷ. 2000 ವರ್ಷದಲ್ಲಿ ಹುಟ್ಟಿದವರ ಒಂದು ಯೋಚನೆ, ಆಲೋಚನೆ, ಚಿಂತನೆ. ಅದರಿಂದ ಮದುವೆ ವಿಚಾರದಲ್ಲಿ ದುಡುಕಬೇಡಿ. ನೋವು ಇಲ್ಲ ಅಲ್ಲಿ, ಮದುವೆ ಆಗೋದೇ ಒಂದು ನೋವು ಅಷ್ಟೇ. ಅವ್ರಿಗೇನು ನಾನು ಸೆಟ್ಲ್ ಆಗ್ಲ, ಅಮ್ಮ ಅಪ್ಪ ಮಾತು ಕೇಳಿ ಮುಂದುವರಿಲ್ಲ, ನನ್ನ ನಿರ್ಧಾರ ತಗೊಳ್ಳ, ನನ್ನ ಕರಿಯರ್ ನೋಡ್ಲಾ, ಓದ್ಲ, ಎಲ್ಲ ಗೊಂದಲ ಇರೋದ್ರಿಂದ ದುಡುಕೋದು ಬೇಡ. ನಿಧಾನವಾಗಿ ಯಾರಾದ್ರೂ ವೈದಿಕರ ಹತ್ರ ಪರಾಮರ್ಶಿಸಿ ನಂತರ ಹೆಜ್ಜೆ ಇಡ್ತಕ್ಕಂಥದ್ದು ಮಾಡೋಣ. ಆಯ್ತು, ದುಡುಕುವ ಮಾತು ಬೇಡ. ಎಲ್ಲರಿಗೂ ಒಳ್ಳೇದಾಗ್ಲಿ. ಮಾತೃದೇವೋ ಭವ.
Namaami Shankara. ನನ್ನ ಪ್ರೀತಿಯ ಆಧ್ಯಾತ್ಮಿಕ ಬಂಧುಗಳೇ, ಪ್ರತಿಯೊಬ್ಬರ ಜೀವನದಲ್ಲೊಂದು ಕೆಲವೊಂದು ಪ್ರಶ್ನೆಗಳಿರುತ್ತೆ, ಉತ್ತರವಿಲ್ಲದ ಪ್ರಶ್ನೆಗಳಿಲ್ಲ. ಅಂಥದ್ದೊಂದು ಸಮಸ್ಯೆ ಇದೆಯಾ? ಜ್ಯೋತಿಷ್ಯ ಮುಖೇನ ಹಾಗೂ ಆಧ್ಯಾತ್ಮಿಕ ಮುಖೇನ ನಿಮ್ಮ ಪ್ರಶ್ನೆಗಳಿಗೊಂದು ಪುಟ್ಟ ಸಮಾಧಾನ. ಈ ಕೂಡಲೇ ಕೆಳಗಿನ ಸಂಖ್ಯೆಗೆ ಕರೆ ಮಾಡಿ, ಇಲ್ಲವೇ ವಾಟ್ಸಪ್ ಮಾಡಿ, ಹಾಗೂ ನಮ್ಮ Namaami Shankara ಯೂಟ್ಯೂಬ್ ಚಾನೆಲ್ ಮುಖಾಂತರವೂ ಕೂಡ ಸರಳ ಪರಿಹಾರವನ್ನು ತಾವು ವೀಕ್ಷಿಸಿ ಹಾಗೂ ಪಡೆಯಬಹುದು. Namaami Shankara.